ಪಾಕಿಸ್ತಾನದ ಪರವಾಗಿ ಯಾರೇ ಮಾತನಾಡಿದ್ರೂ ಅದು ತಪ್ಪು, ಅದು ದೇಶದ್ರೋಹ ಅಂತ ಮುಖ್ಯಮಂತ್ರಿ Siddaramaiah ಅವರು ಬುಧವಾರ ಮಾಧ್ಯಮದವರೊಂದಿಗೆ ಮಾತನಾಡುವಾಗ ಹೇಳಿದ್ದಾರೆ.
ಹದಿನೈದು ಜನರ ಮೇಲೆ ಕೇಸ್ ಹಾಕಿದ್ದೀವಿ, ಎಂಕ್ವೈರಿ ನಡೀತಾ ಇದೆ. ನೋಡೋಣ, ರಿಪೋರ್ಟ್ ಬರಲಿ, ಆಮೇಲೆ ಏನು ಕ್ರಮ ತಗೋಬೇಕು ಯಾರ ಮೇಲೆ ಅಂತ ಗೊತ್ತಾಗುತ್ತೆ. ಸಿ, ಯಾರೇ ಪಾಕಿಸ್ತಾನ್ ಪರ ಮಾತಾಡಿದ್ರೆ ಅದು ತಪ್ಪು, ಅದು ದೇಶದ್ರೋಹ, ಗೊತ್ತಾಯ್ತಲ್ಲ?
ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಆರೋಪದ ಮೇಲೆ ಗುಂಪು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಹದಿನೈದು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ತನಿಖೆ ನಡೀತಾ ಇದೆ. ವರದಿ ಬಂದ ನಂತರ ಕ್ರಮ ಕೈಗೊಳ್ಳಲಾಗುತ್ತೆ. ಯಾರೇ ಪಾಕಿಸ್ತಾನದ ಪರವಾಗಿ ಮಾತಾಡಿದ್ರೆ ಅದು ತಪ್ಪು ಅಂತ ಪ್ರಕಟಣೆಯನ್ನು ಮುಖ್ಯಮಂತ್ರಿ Siddaramaiah ಅವರ ಕಚೇರಿ ಹೊರಡಿಸಿದೆ. Mangaluru ಇನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದವನನ್ನ ಕೊಲೆ ಮಾಡಿದ್ದಾರೆ ಅಂತ ಟಿವಿ ಚಾನೆಲ್ ಒಂದರ ವರದಿಗಾರನೊಬ್ಬ ಕೇಳಿದ್ದಕ್ಕೆ ನೀನ್ ಅಲ್ಲಿದ್ಯಾ ಅಂತ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ಬಳಿಕ ಯಾರೇ ಆಗ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರೆ ತಪ್ಪು ಅಂತ ಹೇಳಿದ್ದಾರೆ. ಅದರ ಬೆನ್ನಿಗೆ ಅವರ ಕಚೇರಿಯಿಂದ ಪ್ರಕಟಣೆ ಬಂದಿದೆ. ಅದರಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಆರೋಪದ ಮೇಲೆ ಗುಂಪು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಹದಿನೈದು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ತನಿಖೆ ನಡೀತಾ ಇದೆ. ವರದಿ ಬಂದ ನಂತರ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ. Siddaramaiah ನವರ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷಗಳಾದರೂ ಕರಾವಳಿ ಜಿಲ್ಲೆಗಳಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಆಡಳಿತವೇ ನಡೀತಿರುವ ಹಾಗಿದೆ ಅನ್ನೋ ಆರೋಪ ಇಲ್ಲಿನ ಜನರಿಂದಲೇ ಕೇಳಿಬರ್ತಿದೆ. ಇಲ್ಲಿನ ಕಾಂಗ್ರೆಸ್ ಶಾಸಕರು, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಲ್ಲವೂ ಬಿಜೆಪಿ ಸರ್ಕಾರದಲ್ಲಿದ್ದ ಹಾಗೇನೇ ಇದೆ, ಅದರಲ್ಲೇನು ಬದಲಾವಣೆ ಕಾಣ್ತಿಲ್ಲ ಅಂತ Siddaramaiah ನವರನ್ನ ಬೆಂಬಲಿಸಿದ ಕರಾವಳಿಯ ಜನ ದೂರ್ತಾನೆ ಇದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ, ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಜಿಲ್ಲೆಯಲ್ಲಿ ಅನೈತಿಕ ಪೊಲೀಸ್ಗಿರಿ ನಡೀತಿರುವ ಬಗ್ಗೆ ಕೇಳಿದ್ದಕ್ಕೆ ಕ್ರಿಯೆಗೆ ಸೂಕ್ತ ಪ್ರತಿಕ್ರಿಯೆ ಇರತ್ತೆ ಅಂತ ಉತ್ತರಿಸಿ ಎಲ್ಲರನ್ನೂ ಬೆಚ್ಚಿ ಬೀಳಿಸಿದ್ರು. ಮುಖ್ಯಮಂತ್ರಿಗಳೇ ಅನೈತಿಕ ಪೊಲೀಸ್ಗಿರಿಯನ್ನ ಹೀಗೆ ಸಮರ್ಥಿಸಿಕೊಂಡ್ರೆ ಹೇಗೆ ಅಂತ ಕಳವಳ ವ್ಯಕ್ತವಾಗಿತ್ತು. ಈಗ Siddaramaiah ನವರು Mangaluru ಗುಂಪು ಹತ್ಯೆ ಬಗ್ಗೆ ನೀಡಿರುವ ಹೇಳಿಕೆ ತೀರಾ ಬೊಮ್ಮಾಯಿ ಹೇಳಿಕೆ ಹಾಗೆ ಇಲ್ಲದೆ ಇದ್ರು Siddaramaiah ನವರು ಪ್ರತಿಪಾದಿಸುವ ರಾಜಕೀಯಕ್ಕೆ ಯಾವ ರೀತಿಯಿಂದಲೂ ಸೂಕ್ತವಾಗಿಲ್ಲ. ಅವರ ಈ ಹೇಳಿಕೆ ತೀರಾ ನಿರಾಶಾದಾಯಕವಾಗಿದೆ. ಮೂವತ್ತು ಮಂದಿ ಸಂಘ ಪರಿವಾರದ ಗೂಂಡಾಗಳು ಹಾಡಹಗಲೇ ಒಬ್ಬ ಮಾನಸಿಕ ಅಸ್ವಸ್ಥನನ್ನ ಸುತ್ತುವರೆದು ಅತ್ಯಂತ ಅಮಾನುಷವಾಗಿ ಹಲ್ಲೆ ನಡೆಸಿ ಎಲ್ಲರ ಎದುರೇ ಕೊಂದು ಹಾಕಿದ್ದಾರೆ. ಕೊಲೆಯಾದ ಅಶ್ರಫ್ನ ಮೃತದೇಹದ ಮೇಲಾಗಿರುವ ಗಾಯಗಳನ್ನ ನೋಡಿದ್ರೆ ಎಂಥವರು ಬೆಚ್ಚಿ ಬೀಳುವಂತಿದೆ. ಇವತ್ತಿನ ಆಧುನಿಕ ನಾಗರಿಕ ಸಮಾಜದಲ್ಲಿ ಇಂಥದ್ದೊಂದು ಗುಂಪು ಹತ್ಯೆ ನಡೆದಿರೋದಕ್ಕೆ ಸಾಧ್ಯನಾ? ಇದೆಂಥ ಸಮಾಜದಲ್ಲಿ ನಾವು ಬದುಕ್ತಿದೀವಿ ಅಂತ Mangaluru ಇನ ಜನ ಆತಂಕಗೊಂಡಿದ್ದಾರೆ. ಅಂತಹ ಅಮಾನುಷ ಹತ್ಯೆ ಪ್ರಕರಣದ ಬಗ್ಗೆ ಮುಖ್ಯಮಂತ್ರಿಗಳಿಂದ ಒಂದು ಸ್ಪಷ್ಟವಾದ ಖಂಡನೆ ಇಲ್ಲ. ಪ್ರಕರಣ ನಡೆದ ಬಳಿಕ ಒಂದಿಡೀ ದಿನ ಏನೂ ಹೇಳದೆ ಸಾರ್ವಜನಿಕರ ಆಗ್ರಹಕ್ಕೆ ಮಣಿದು ಎರಡನೇ ದಿನ ಅದರ ಬಗ್ಗೆ ಮಾಹಿತಿ ಕೊಟ್ಟ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಒಂದೇ ಒಂದು ಮಾತಿಲ್ಲ. ಇಷ್ಟು ಕ್ರೂರ ಘಟನೆಯ ತನಿಖೆಯನ್ನ ಹಾದಿ ತಪ್ಪಿಸೋಕೆ ಪ್ರಯತ್ನಿಸಿದ Mangaluru ಪೊಲೀಸರ ಬಗ್ಗೆ ಮುಖ್ಯಮಂತ್ರಿಗಳಿಂದ ಒಂದೇ ಒಂದು ಮಾತಿಲ್ಲ. ಪರೀಕ್ಷೆ ಬರೆಯೋಕೆ ಬಂದ ವಿದ್ಯಾರ್ಥಿಯ ಜನಿವಾರ ತೆಗೆಸಿದ ಬಗ್ಗೆ ತಕ್ಷಣ ಅದನ್ನ ಖಂಡಿಸುವ ಸಿಎಂ Siddaramaiah ಅವರು ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಆರೋಪದ ಮೇಲೆ ಗುಂಪು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಹದಿನೈದು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ, ತನಿಖೆ ನಡೀತಿದೆ, ವರದಿ ಬಂದ ನಂತರ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಕೊಲೆ ಪ್ರಕರಣದಲ್ಲಿ ದಾಖಲಾಗಿರುವ ಎಫ್ಐಆರ್ನಲ್ಲಿ ಕೊಲೆಯಾದ ಅಶ್ರಫ್ ಪಾಕಿಸ್ತಾನ ಪಾಕಿಸ್ತಾನ ಅಂತ ಕೂಗಿದ ಅಂತ ಮಾತ್ರ ಇದೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಆ ಎಫ್ಐಆರ್ನಲ್ಲಿ ಎಲ್ಲೂ ದಾಖಲಾಗಿಲ್ಲ.
ಅಶ್ರಫ್ ಹಾಗೆ ಹೇಳಿದ ಅಂತ ಪೊಲೀಸರಿಗೆ ಹೇಳಿರೋದು ಕೂಡ ಕೊಲೆ ಆರೋಪಿಗಳೇ. ಅಶ್ರಫ್ ಮಾನಸಿಕ ಅಸ್ವಸ್ಥ ಅಂತ ಮೂರು ದಿನಗಳವರೆಗೆ ಗೊತ್ತಾಗದ Mangaluru ಇನ ಪೊಲೀಸರಿಗೆ ಘಟನೆ ಕೇವಲ ಅಸಹಜ ಅಲ್ಲ, ಒಂದು ವ್ಯವಸ್ಥಿತ ಗುಂಪು ಹತ್ಯೆ ಅಂತ ಬಯಲಿಗೆ ಬಂದ ಕೂಡಲೇ ಪಾಕಿಸ್ತಾನ ನೆನಪಾಗಿದೆ. ಅದನ್ನೇ ರಾಜ್ಯದ ಗೃಹ ಮಂತ್ರಿಗಳು ಹೇಳಿದ್ದಾರೆ, ಅದನ್ನೇ ಮುಖ್ಯಮಂತ್ರಿಗಳಿಗೂ ದಾಟಿಸಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳ ಕಚೇರಿಯಿಂದ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಆರೋಪದ ಮೇಲೆ ಗುಂಪು ಹತ್ಯೆ ಮಾಡಿದ ಅನ್ನುವಂತಹ ಮಾತು ಬಂದಿದೆ. ಮಾನಸಿಕ ಅಸ್ವಸ್ಥನೊಬ್ಬ ಪಾಕಿಸ್ತಾನ ಅಂತ ಹೇಳಿದ್ರೂ ಕೂಡ ಆತನನ್ನ ಬೀದಿಯಲ್ಲಿ ಮೂವತ್ತು ಜನ ಸೇರಿ ಹೊಡೆದು ಕೊಲ್ಬೇಕು ಅಂತ ಎಲ್ಲಿ ಹೇಳಲಾಗಿದೆ? ಮುಖ್ಯಮಂತ್ರಿಗಳು ಮೊದಲು ಈ ಅಮಾನುಷ ಕೃತ್ಯವನ್ನ ಖಡಕ್ ಆಗಿ ಖಂಡಿಸಬೇಕಿತ್ತು. ನಮ್ಮ ಸರ್ಕಾರದಲ್ಲಿ ಇಂಥದ್ದಕ್ಕೆಲ್ಲ ಆಸ್ಪದ ಇಲ್ಲ, ಯಾವ ಕಾರಣಕ್ಕೂ ಪ್ರಕರಣಕ್ಕೆ ಸಂಬಂಧಿಸಿದ ಒಬ್ಬೇ ಒಬ್ಬನನ್ನ ಬಿಡೋದಿಲ್ಲ, ಅವರಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗೋ ಹಾಗೆ ನೋಡ್ಕೊಳ್ತೀವಿ ಅಂತ ಹೇಳಬೇಕಿತ್ತು. ಪೊಲೀಸರ ಕಾರ್ಯವೈಖರಿ ಬಗ್ಗೆನೂ ತನಿಖೆ ನಡೆಯಲಿದೆ ಅಂತ ಭರವಸೆ ಕೊಡಬೇಕಿತ್ತು. ಸಿಎಂ Siddaramaiah ಅವರಿಂದ ಕನ್ನಡಿಗರು ನಿರೀಕ್ಷೆ ಮಾಡೋದು ಅದನ್ನ. ಪಕ್ಷಪಾತಿ ಪೊಲೀಸರು ಒಪ್ಪಿಸಿದ ಗಿಣಿಪಾಠ ಹೇಳೋಕೆ ಸಿಎಂ Siddaramaiah ನವರೇ ಬೇಕಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.